ಅವರದ್ದು ಕಡು ಬಡತನದ ಕುಟುಂಬ. ತಂದೆಯ ಅಕಾಲಿಕ ಮರಣದಿಂದ ಮನೆ ಮತ್ತು ಮಕ್ಕಳ ಜವಾಬ್ದಾರಿ ಎಲ್ಲ ತಾಯಿ ಶಾರದಮ್ಮಳೇ ಹೊತ್ತು, ನನ್ನ ಮಕ್ಕಳು ಸಮಾಜದಲ್ಲಿ ಮಾದರಿಯಾಗಬೇಕೆಂಬ ಆಸೆಯೊಂದಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಬದುಕಿನ ಸಂಸ್ಕಾರ ಕಲಿಸಿದ್ದಾಕೆ. ತಾಯಿಯ ಕಷ್ಟಕ್ಕಾಗಬೇಕೆಂಬ ಹಂಬಲ ಸಹೋದರ ಯಲ್ಲಪ್ಪನದಾದರೆ, ಚಿಕ್ಕ ವಯಸ್ಸಿನಲ್ಲಿಯೇ ಬಹುಮುಖ ಪ್ರತಿಭೆಯಾಗಿ ಗುರುತಿಸಿಕೊಂಡ ಕುಮಾರಿ ಹೇಮಾವತಿ ಹಳ್ಳಿಗೆ ಮಾದರಿಯಾಗಿದ್ದಾಳೆ. ಸಹೋದರ ಕ್ರೀಡಾಪಟುವಾಗಿ ಸ್ಥಳೀಯ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುವ ಮೂಲಕ ಕ್ರೀಡಾಸಕ್ತರಾಗಿದ್ದಾರೆ. ಹೌದು, ಕಲೆ, ಸಾಹಿತ್ಯ, ಸಿನಿಮಾ, ಗಾಯನ, ವೈದ್ಯಕೀಯ ಸೇವಾ ಕ್ಷೇತ್ರದಲ್ಲೂ ಸೈ ಎನಿಸಿಕೊಂಡಿದ್ದಾಳೆ. ಹೇಮಾವತಿ ದೊಡ್ಡಮನಿ ಎನ್ನುವ ಯುವತಿ ಪ್ರಸ್ತುತ ಸಮಾಜಕ್ಕೆ ಕೈಗನ್ನಡಿಯಾಗಿದ್ದಾರೆ. ಮೂಲತಃ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದವರು. ಹೇಮಾವತಿ ಸುಮಾರು ನಾಲ್ಕೈದು ವರ್ಷಗಳಿಂದ ಸಾಹಿತ್ಯ, ಗಾಯನ, ಡೊಳ್ಳು ಕುಣಿತ, ನೃತ್ಯ ಹಾಗೂ ಇತ್ತೀಚೆಗೆ ಕಿರುಚಿತ್ರದ ಮೂಲಕ ಅನೇಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ಮುಖ್ಯವಾಹಿನಿಗೆ ಪರಿಚಯವಾಗಿದ್ದಾರೆ. ಅಳಗವಾಡಿ ಗ್ರಾಮದ ಮಹಾದೇವಪ್ಪ ಮತ್ತು ಶಾರದಮ್ಮನವರ ಪುತ್ರಿಯಾಗಿ ಜನಿಸಿದ ಹೇಮಾವತಿ ಸಾಮಾಜಿಕ ಅನೇಕ ಕೆಲಸಗಳನ್ನು ಮಾಡುತ್ತಾ ಮಾದರಿ ಯುವತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇವರ ಸೇವೆಯನ್ನು ಗುರುತಿಸಿ ಕರುನಾಡ ಸಾಧಕಿ, ಕೆಂಪೇಗೌಡ ರಾಜ್ಯ ಪ್ರಶಸ್ತಿ, ಕರ್ನಾಟಕ ಸೇವಾ ಪ್ರಶಸ್ತಿ, ಸ್ಟ್ರಾಂಗ್ ವುಮೆನ್ ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಹೇಮಾವತಿ ದೊಡ್ಡಮನಿಯವರು ಯುವ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಡಿಪ್ಲೊಮಾ ಪದವೀಧರೆಯಾದ ಹೇಮಾವತಿ ಪ್ರಸ್ತುತ ಅರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಧಾರವಾಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯಾದ್ಯಂತ ನಾನಾ ಕಡೆ ಸಾಹಿತ್ಯ ಹಾಗೂ ಕನ್ನಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದುಕೊಂಡಿದ್ದಾರೆ.
ನಮಸ್ಕಾರ, ನಾನು ಶಾರಮ್ಮ ಅಂತೇಳಿ. ನಮ್ಮ ಮಗ ಯಲ್ಲಪ್ಪ ದೊಡ್ಡಮನಿ, ಹೇಮಾವತಿ ದೊಡ್ಡಮನಿ. ಆಕಿನ ಸಾಹಿತ್ಯಕ್ಕೆ ಅದಕ್ಕೆ ಎಲ್ಲದಕ್ಕೂ ಕಳಿಸಿದಕ್ಕೂ ನಮ್ಗೆ ಭಾಳ ತುಂಬ ಇದಾಗೈತಿ. ಇಬ್ಬರು ಶಾಣ್ಯರು ಅದಾರ, ನಾಲ್ಕು ಮಂದ್ಯಾಗ ಹೆಸರು ಪಡೆದಾರ. ಅದನ್ನ ನೋಡಿ ನಮಗೆ ಖುಷಿ ಅನ್ನಿಸ್ತೈತಿ.
ಹೇಮಾ ದೊಡ್ಡಮನಿ ಆ, ನಮ್ಮ ಊರಿಗೆ ಒಂದು ಹೆಮ್ಮೆ ತರುವಂತ ಒಂದು ಸಾಧನೆಯನ್ನ ಮಾಡಕತ್ತಾಳ ಅಂತೇಳಿ ನಾವು ಅಥವಾ ನಮ್ಮ ಊರ ಗ್ರಾಮಸ್ಥರು ತುಂಬಾ ಖುಷಿ ಪಟ್ಟೇವಿ. ಆ, ಮೊದಲು ಮೊದಲು ಈ ಬಡತನದಲ್ಲಿ ಬೆಳೆದಂತ ಈ ಮಹಿಳೆ ತಂದೆಯನ್ನ ಕಳ್ಕೊಂಡು ತಾಯಿಯ ಒಂದು ತಂದೆ ಸ್ಥಾನದೊಳಗೆ ನಿಂತು ಆ, ಆ ಮಕ್ಕಳನ್ನ ಬೆಳೆಸಿ ಊರಿಗೆ ಒಂದು ಮಾದರಿಯಾಗಿ ಬೆಳೆಸ್ಯಾಳ ಅಂತೇಳಿ ಮೊದಲು ಅವ್ರ ತಾಯಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಮಹಾದೇವಪ್ಪ ಮತ್ತು ಶಾರದಮ್ಮ ದಂಪತಿಗಳ ಪುತ್ರಿಯಾಗಿ ಜನಿಸಿ ಸಾಮಾಜಿಕ ಅನೇಕ ಕೆಲಸಗಳನ್ನು ಮಾಡುತ್ತಾ ಮಾದರಿ ಯುವತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇವರ ಸೇವೆಯನ್ನು ಗುರುತಿಸಿ ಕೆಂಪೇಗೌಡ ರಾಜ್ಯ ಪ್ರಶಸ್ತಿ, ಕರ್ನಾಟಕ ಸೇವಾ ರಾಜ್ಯ ಪ್ರಶಸ್ತಿ ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ.
ಹೇಮಾವತಿ ದೊಡ್ಡಮನಿಯವರು ಯುವ ಸಮಾಜಕ್ಕೆ ಮಾದರಿಯಾಗಿದ್ದಾರೆ.
ಸಣ್ಣವರು ಇದ್ದಾಗಿಂದನೂ ಬಹಳ ಬಡತನದಿಂದ ಬಂದಂತ ಮಹಿಳೆ. ಅದು ಅವ್ರ ಸಾಹಿತ್ಯ ಕಲೆ ಆಗಲಿ, ಅವರ ಕವನ ಆಗಲಿ, ಭಾಳ ಅಂದ್ರೆ ಭಾಳ ಸಣ್ಣ ಇದರಿಂದ ಅವ್ರ ತಾಯಿ ತಂದೆ ಕಳ್ಕೊಂಡ್ರು. ತಾಯಿ ಅಣ್ಣ ಅದರ ಅವರ ಒಂದು ತಂದೆ ಸ್ಥಾನದಾಗ ನಿಂತು ಭಾಳ ಅವ್ರಿಗೆ ಇಷ್ಟ ಬಡತನದಾಗ ಇಷ್ಟ ಮೇಲ್ ತಂದಾರ ಅಂತಂದ್ರ ಭಾಳ ಖುಷಿ ಪಡ್ತೀವಿ ನಾವು.
ಹಾಡ್ತೀನಿ. ಸೋಗುಬಾದ ಸೋಗು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಗುಂಡು ಮಲ್ಲಿಗೆ.
ನಾನು ಸಣ್ಣ ಇದ್ದಾಗ ಸರ್, ಏಳನೇ ಆರನೇ ಇದ್ದಾಗ ನಾನು ಕಬಡ್ಡಿ ಅನ್ನೋ ಒಂದು ಕ್ರೀಡೆಗೆ ಇಳಿದೆ ಸರ್. ಅದ್ರಲ್ಲಿಂದನೇ ಈಗ ಹೆಸರು ಮಾಡಿದ್ದೇನೆ ಸರ್. ಎಲ್ಲ ಕಡೆನೂ ಯಲ್ಲಪ್ಪ ದೊಡ್ಡಮನಿ ಅಂತಂದ್ರೆ ಎಲ್ಲರಿಗೂ ಪರಿಚಯ ಆಗಿದ್ದೇನೆ ಸರ್. ರಾಜ್ಯ ಮಟ್ಟದಲ್ಲಿ ಒಂದು ಎರಡು ಸಲ ಭಾಗವಹಿಸಿದ್ದೇನೆ ರೀ ಕಬಡ್ಡಿ, ಒಂದ್ಸಲ ಖೋಖೋನು ಆಡಿದ್ದೇನೆ ಸರ್ ಜಿಲ್ಲಾ ಮಟ್ಟ ಮಟ್ಟ. ಈ ಕಬಡ್ಡಿ ಅನ್ನೋದ್ರಿಂದನ ಈಗ ಪಬ್ಲಿಕ್ ಆಗಿದೆ ಸರ್. ನಾನು ಈಗ ಇಲ್ಲಿ ಹೈಸ್ಕೂಲ್ ಮಟ್ಟದಲ್ಲಿ ಆಡ್ಬೇಕಾದ್ರೆ ಕಲ್ಲಪ್ಪ ಹೊಂಬಾಳ್ ಅಂತೇಳಿ ಒಬ್ಬರು ಗುರುಗಳು ಸರ್. ಆ ಗುರುಗಳಿಂದನ ಸ್ವಲ್ಪ ನಮ್ಗೆ ಸ್ಫೂರ್ತಿ ರೀ. ಮತ್ತೆ ಇನ್ನೊಬ್ರು ಮಾಂತೇಶ್ ಮಾಳನಗರ್ ಅಂತ ಹೇಳ್ರಿ, ಅವರೆಲ್ಲ ನಮ್ಗೆ ಬೆಳೆಸಲಿಕ್ಕೆ ಕಾರಣನ ಅವರು ಸರ್. ನಮಗೆಲ್ಲೋ ಇದ್ದ ನಮ್ಮನ್ನ ಎಲ್ಲೆಲ್ಲೋ ಕರ್ಕೊಂಡು ಹೋಗಿದ್ದಾರೆ ಸರ್. ನನಗಿನ್ನ ಕಲಿಯಕ್ ಆಗಿದ್ದಿಲ್ಲ, ಈ ತರ ಬಾ ನಿಂಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತೇಳಿ ಡಿಗ್ರಿಗಳು ಮತ್ತು ಇಂಜಿನಿಯರ್ ಕಾಲೇಜ್ಗಳಲ್ಲಿ ಪಿ ಟೀಚರ್ ಆಗಿ ಸೇವೆಯನ್ನು ಸಲ್ಲಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್. ಪಿ ಟೀಚರ್ ಆಗಿ ನೀನು ಆಫೀಷಿಯಲ್ ಆಗಿ ಬಂದು ನಿನ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬರಲಿ ಅಂತೇಳಿ ಹಾರೈಸಿದ್ದಾರೆ ಸರ್. ಪಿ ಟೀಚರ್ ಆದಂತ ಮಾಳನವ್ರ ಸರ್ ರೀ.
ಇತ್ತೀಚೆಗೆ ಹೇಮಾವತಿ ಅವರ ಪ್ರತಿಭೆಯನ್ನು ಗುರುತಿಸಿ ಬಿಆರ್ ಅಂಬೇಡ್ಕರ್ ನಿಗಮ ನಿಮಿತ್ತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಬೆಂಗಳೂರು ಇವರ ಆಶ್ರಯದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಒಂದು ಲಕ್ಷ ನಗದು ಬಹುಮಾನದ ಜೊತೆಗೆ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಅದೇ ರೀತಿಯಾಗಿ ಹೈಬ್ರಿಡ್ ನ್ಯೂಸ್ ಮತ್ತು ಮಹಿಳಾ ಧ್ವನಿ ಸಂಸ್ಥೆಯೂ ಕೂಡ ಅಳಗವಾಡಿಯಲ್ಲಿಯೇ ಕಾರ್ಯಕ್ರಮ ಆಯೋಜಿಸಿ ಕರುನಾಡ ಸಾಧಕರು ಪ್ರಶಸ್ತಿಯ ಜೊತೆಗೆ ನಗದು ನೀಡಿ ಪ್ರೋತ್ಸಾಹಿಸಿದೆ. ಹೇಮಾವತಿಯ ಸಾಧನೆಗೆ ಹಳ್ಳಿ ಜನರೆಲ್ಲ ಸಾಥ್ ನೀಡಿ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಬನ್ನಿ, ಬಹುಮುಖ ಪ್ರತಿಭೆ ಹೇಮಾವತಿಯೊಂದಿಗಿನ ಸಂದರ್ಶನ ಇಲ್ಲಿದೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ B N R P hybrid news. ಎಂದಿನಂತೆ ನಮ್ಮ ಸುದ್ದಿಯಲ್ಲಿ ವಿಶೇಷ ವಿನೂತನ ಕಾರ್ಯಕ್ರಮ ಜೊತೆ ಬರ್ತಾ ಇರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಎಲ್ಲ ಮಂದಿಯ ಪ್ರತಿಭೆಗಳನ್ನ ಮುಖ್ಯವಾಗಿ ಪರಿಚಯಿಸುವ ಕಾರ್ಯವನ್ನು ನಮ್ಮ ಹೈಬ್ರಿಡ್ ನ್ಯೂಸ್ ಮಾಡ್ತಾ ಇದೆ. ಇವತ್ತು ನಮ್ಮ ಪಯಣ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮಕ್ಕೆ. ವಿಶೇಷವಾಗಿ ಹೇಮಾವತಿ ದೊಡ್ಡಮನಿ ಅಂತ ಹೇಳಿ ಚಿಕ್ಕ ವಯಸ್ಸಿನಲ್ಲೇ ಬಹುಮುಖ ಪ್ರತಿಭೆಯಾಗಿ ರಾಜ್ಯಕ್ಕೆ ಪರಿಚಿತವಾಗಿ ತನ್ನ ಸಾಧನೆಯನ್ನ ಮುಂದುವರಿಸ್ತಾ ಇದ್ದಾರೆ. ಬನ್ನಿ, ಆ ಪ್ರತಿಭೆಯನ್ನ ಪರಿಚಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮಸ್ತೆ ಸಹೋದರಿ, ನಮ್ಮ ಸುದ್ದಿಯವನಿಗೆ ಸ್ವಾಗತ.
ನಮಸ್ಕಾರ.
ತುಂಬಾ ಖುಷಿ ಆಗುತ್ತೆ ಹೇಮಾವತಿ ಅವರೇ, ಅತಿ ಕಡುಬಡತನ ಉಟ್ಕೊಂಡು ಇವತ್ತು ಆ ಬಹುಮುಖ ಪ್ರತಿಭೆಯಾಗಿ ಹಾಡುಗಾರಿಕೆಯಲ್ಲಿ ಸಾಹಿತ್ಯದಲ್ಲೂ ಕೂಡ ತಮ್ಮ ಛಾಪನ್ನ ನೀವು ಮೂಡಿಸ್ತಾ ಇದ್ರಿ.
ಹಾ
ನಿಮ್ಮ ಮೂಲ ಪರಿಚಯ ಹೇಳ್ಕೊಳ್ಳೋದವ್ರೆ.
ನನ್ನ ಹೆಸರು ಹೇಮಾವತಿ ದೊಡ್ಡಮನಿ. ನಮ್ದು ನವಲಗುಂದ ತಾಲೂಕು ಅಳಗವಾಡಿ ಗ್ರಾಮ, ಧಾರವಾಡ ಜಿಲ್ಲೆ. ನನಗ ಬಹಳಷ್ಟು ಆ, ಪ್ರತಿಭೆ, ಆ, ಜಾಸ್ತಿ ನನಗ ಕಲೆ ಒಳಗ ಆಸಕ್ತಿ ಇತ್ತು. ಸೊ ಆಸಕ್ತಿ ಇದ್ದರಲ್ಲಿ ನಾವೊಂದು ಫಂಕ್ಷನ್ಗೆ ಹೋಗಿದ್ದೆ. ಇದು ಹೈಬ್ರಿಡ್ ನ್ಯೂಸ್ ನಮ್ಮ sir doctor B N Horapete sir ಮತ್ತು ಪ್ರಿಯದರ್ಶಿನಿ ಮೇಡಮ್ ಅವ್ರು ಕೂಡ ಇದ್ರು. ಇವರು ಭಾಳ ನಂಗೆ ಸಪೋರ್ಟ್ ಮಾಡಿದ್ರು. ಯಾಕಂತಂದ್ರೆ ಈಗ ನಾವು ಸಾಹಿತ್ಯ ಮತ್ತು ಕವನ ಇಲ್ಲೇ ಬರೇ ಮನ್ಯಾಗ ಬರೋದು ಕುಂದ್ರೋದು ಆಗ್ತಿತ್ತು. ಬಟ್ ಅವ್ರು ತಿಳಿಸ್ಕೊಟ್ರು ಯಾವ ರೀತಿ ಹಿಂಗ್ ಪ್ರಚಾರ ಮಾಡ್ಬೇಕು, ಕರೆಕ್ಷನ್ ಮಾಡ್ಕೊಂಡು ನಾವು ಬೆಳಿಬೇಕು ಅಂತಂದ್ರೆ ಅವ್ರು ಭಾಳ ನಮಗ್ ಸಹಾಯ ಮಾಡ್ಯಾರ ಮತ್ತು ಪ್ರೋತ್ಸಾಹವನ್ನು ಕೂಡ ಕೊಟ್ಟಾರ. ಇವತ್ತು ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಕುಟುಂಬದ ಬಗ್ಗೆ ಹೇಳೋದಾದ್ರೆ ನಿಮ್ಮ ಮೂಲ ಹಿನ್ನೆಲೆ ಮತ್ತು ನಿಮ್ಮ ಬಾಲ್ಯ ಜೀವನ ಹೇಗಿತ್ತು ಅಂತ.
ಹ್ಮ್, ನನ್ನ ಜೀವನ ನನ್ನ ಆ, ಒಂದು ತಂದೆ ತಾಯಿ ಭಾಳ ಸಪೋರ್ಟ್ ಮಾಡಿದ್ರು ನನ್ನ ಸಾಧನೆಗೆ. ಆ, ಹೆಂಗಿತ್ತಂತಂದ್ರೆ ನಾವೊಂದು ಸ್ಕೂಲ್ನಲ್ಲಿ ಒಂದು ಒಂದನೇ ತರಗತಿ ಎರಡನೇ ತರಗತಿಯಲ್ಲಿ ಆಗಿರ್ಬೋದು, ಅವಾಗ್ಲೇ ನನಗೆ ಇದು ಆಸಕ್ತಿ ಇತ್ತು. ಯಾಕಂದ್ರೆ ನಮ್ಮ ತಂದೆಯವರು ಒಬ್ರು ಕಲಾವಿದರಿದ್ರ, ಅದ್ರ ಜೊತೆಗೆ ನಾನು ಪ್ರತಿಯೊಂದು ಡ್ಯಾನ್ಸ್ ಆಗಿರ್ಬೋದು, ಹೊಳ್ಳಿ ಮತ್ತ ಆ, ಭಾಷಣ ಆಗಿರ್ಬೋದು, ಎಲ್ಲದರಲ್ಲೂ ಮುಂದೆ ಹೋಗ್ಬೇಕನ್ನೋ ಒಂದು ಆಸಕ್ತಿ ನಮ್ಮ ತಂದೆಯವ್ರಿಗಾಗಿತ್ತು. ಒಂದು ಕಲಾವಿದೆಯನ್ನಾಗಿ ಮಾಡ್ಬೇಕು ಅನ್ನೋದು ಒಂದು ಬಹಳ ಆಸೆ ಇತ್ತು. ನಾವೊಂದು ಎರಡನೇ ತರಗತಿ ಇದ್ದಾಗ ಒಂದು ಆ, ಬಟ್ಟೆಯನ್ನು ತೆಗೆದುಕೊಳ್ಳಾಕ ಹಣ ಇರ್ತಿರ್ಕಿಲ್ಲ. ಅವತ್ತು ಏನ್ ಮಾಡ್ತಿದ್ರು, ನಮ್ಮ ತಂದೆ ಒಂದು ಊಟವನ್ನು ಕೂಡ ಸೇವನೆ ಮಾಡಿರ್ಲಿಲ್ಲ. ಯಾಕಂದ್ರೆ ಆ ಡ್ರೆಸ್ ಅನ್ನ ತಗೊಂಡ್ ಕೊಡಿಸ್ಬೇಕು, ಮುಂದೆ ಸಾಧನೆ ಮಾಡಾಕ ಮುಂದೆ ಹೋಗ್ಬೇಕು, ನೃತ್ಯ ನೃತ್ಯ ಮಾಡ್ಬೇಕು ಅನ್ನೋ ಒಂದು ಆಸಕ್ತಿ ಅವ್ರದಿತ್ತ. ಸೊ ಅದಕ್ಕಾಗಿ ನಮ್ಮ ತಂದೆಯವರ ತಾಯಿಯವರ ಆಶೀರ್ವಾದ ನನಗೆ ಇವತ್ತಿಗೂ ಕೂಡ ಒಂದು ಮುಂದೆ ಹೋಗುವಂಗ ಮಾಡೈತಿ ಆ, ಪ್ರತಿಯೊಂದರಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾವೊಂದು ಬಡತನದೊಳಗ ಹುಟ್ಟು ಬಂದಂತವ್ರು. ಸೊ ನನಗೆ ಏನ್ ಅನಿಸುತ್ತೆ, ಆ ಒಂದು ಬಡತನದೊಳಗ ನಾನು ಒಂದ್ ಏನಾದ್ರೂ ಸಾಧನೆ ಮಾಡ್ಬೇಕಲ್ಪ. ಇನ್ನೊಂದ್ ಏನಿತ್ತು ಅಂತಂದ್ರೆ, ನಾನು ಒಂದು ಶಾಲೆಗೆ ಹೋಗ್ಬೇಕಾದ್ರೆ ಈ ಸ್ಟೇಜ್ ಮೇಲೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಿದ್ರು. ಆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನೋಡಿ ನಾನು ಒಂದು ಈ ನಿಮ್ ಸ್ಟೇಜ್ ಅಲ್ಲಿ ಕುಂದಿರ್ಬೇಕು, ಸೊ ನಾನು ಹಿಂಗ ಸಾಧನೆ ಮಾಡ್ಬೇಕು ಅನ್ನೋದು ಬಹಳಷ್ಟು ತಲೆಯೊಳಗಿತ್ತು. ಸೊ ಅದೇ ರೀತಿ ಇನ್ನ ಮುಂದ್ ಹೋಗ್ಬೇಕನ್ನೋ ಒಂದು ಆಸೆ ಐತಿ.
ಹೇಮಾವತಿ ಅವರ, ಮೊದಲಿಗೆ ನೀವು ತಾವು ಯಾವ ಪ್ರಕಾರಗಳು ಗುರುತಿಸ್ಕೊಳ್ತೀರಿ ಅಂತ ಒಂದು ಶ ಓದುವ ದಿನಗಳಲ್ಲಿ ನೀವು ಸಾಹಿತ್ಯ ಬರೀತಾ ಇದ್ರೆ, ಹಾಡ್ತಾ ಇದ್ರಿ,
ಹಾ, ಸಾಹಿತ್ಯ ಬರ್ತೀನಿ ಸರ್. ಮತ್ತೆ ನೆಕ್ಸ್ಟ್ ಹಾಡನ್ನ ಹಾಡ್ತೀನಿ. ಆ ನೆಕ್ಸ್ಟ್ ಡೊಳ್ಳು ಕುಣಿತ ಆಗಿರ್ಬೋದು. ಆ, ಬಹಳಷ್ಟು ಕಡೆ ಹೋಗಿದ್ದೇನೆ ಪ್ರೋಗ್ರಾಮ್ಗೆ.
ಯಾವತ್ತಾದ್ರು ನಿಮ್ಮ ತಂದೆ ತಾಯಿಗಳು ನೀವು ಹಾಡುವುದನ್ನ ಅಥವಾ ನಿಮ್ಮ ಕಲೆಯನ್ನ ನೋಡಿ ಪ್ರೋತ್ಸಾಹಿಸಿದ್ದಾರ ಒಂದು ಆ ದಿನಗಳಲ್ಲಿ ಅಂತ?
ಹೌದ್ರಿ ಸರಿ, ನಮ್ಮ ತ- ತಂದೆ ಮತ್ತು ನಮ್ಮ ತಾಯಿಯವರ. ಯಾಕಂದ್ರೆ ನಮ್ಮ ತಂದೆಯವ್ರು ಆಗ ಡೆತ್ ಆದ್ರು ನಾವೊಂದು ಎಂಟು ಒಂಬತ್ತನೇ ವರ್ಷದೊಳಗಿದ್ದಾಗ. ಸೊ ನಮ್ಮ ತಾಯಿಯವರು ಅಲ್ಲಿಂದನೇ ಎಲ್ಲಾ ಜವಾಬ್ದಾರಿಯನ್ನ ಅವರೇ ಹೊತ್ಕೊಂಡ್ರು. ಆ, ಪ್ರತಿಯೊಂದಕ್ಕೂ ಅವರ ಮುಂದೆ ಹೋಗಕ್ ಅವರ ಪ್ರೋತ್ಸಾಹ ಕೊಟ್ಟಾರೆ.
ಹೇಮಾವತಿ ಅವರ, ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ. ತಾವು ಚಿಕ್ಕ ವಯಸ್ಸಿನಲ್ಲೂ ಕೂಡ ಅನೇಕ ಪ್ರಕಾರ ಗುರುತಿಸ್ಕೊಂಡಂತವ್ರು. ಅದರ ಜೊತೆಗೆ ತಾವು ಕೂಡ ವೃತ್ತಿಯನ್ನು ಆರಂಭಿಸಿದ್ದೀರಿ, ಯಾವ ಕ್ಷೇತ್ರದಲ್ಲಿ ಮತ್ತು ಯಾವ ಒಂದು ಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಂತ?
ನಾನು ಟೆಂತ್ ಮುಗಿದಿಂದ ಒಂದು ಪ್ರೊಫೆಷನಲ್ ಬೇರೆ ಕಾಂಪಿಟೇಟಿವ್ ಓದ್ಬೇಕು ಅನ್ನೋದು ಒಂದು ತಲೆ ಒಳಗಿತ್ತು. ಆವಾಗ ನಮ್ಮ ಟೆಂತ್ ಇದ್ದಾಗ ನಮ್ಮ ಶಿಕ್ಷಕರಿದ್ರ ಹುಡೇಶ್ ಸರ್ ಅಂತ ಹೇಳಿ ಅವ್ರು ಹೇಳಿದ್ರು. ಯಾಕಂತಂದ್ರೆ ಹ್ಮ್ ಹೆಣ್ಮಕ್ಳು ಜಾಸ್ತಿ ಕಲಿದ್ರೆ ಟೈಮ್ ಹೋಗ್ಬಿಡುತ್ತೆ. ಸೊ ಒಂದು ಶಾರ್ಟ್ ಲೈನ್ ಒಳಗೆ ಹೋಗ್ಬೇಕಂತ ಅವ್ರು ಒಂದು ಸಜೆಷನ್ ಮಾಡಿದ್ರು ನಂಗೆ ಆ ಟೈಮ್ ಒಳಗ. ಸೊ ಪ್ಯಾರಾಮೆಡಿಕಲ್ ಮಾಡಿದೆ ತ್ರೀ ಇಯರ್ಸ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಒಳಗ ಮಾಡಿದೆ. ನೆಕ್ಸ್ಟ್ ಅಲ್ಲೇ ಮತ್ತೆ ವರ್ಕ್ನು ಕೂಡ ಮಾಡಾತೀನಿ. ಅಲ್ಲಿ ವಿಭಿನ್ನವಾದಂತ ಒಂದು ಪೋಸ್ಟ್ನವ್ರು ಕೂಡ ಇವತ್ತು ಅಲ್ಲಿ ಕಾಣಿಸ್ಕೋತಾರ. ಸೊ ಅವ್ರ ಜೊತೆನೂ ಇರ್ತೀನಿ, ಅವ್ರ ಜೊತೆನೂ ಬೆರಿತೀನಿ. ಯಾಕಂದ್ರೆ ಇವತ್ತು ನಾವು ಅವ್ರಿಗೆ ಗುರುತಿಸ್ಕೊಂಡ್ರೆ ಯಾವ್ದ್ರಿಂದ ಒಂದು ಸಾಹಿತ್ಯ ಮತ್ತು ಗಾಯನ ಪ್ರತಿಯೊಬ್ಬರನ್ನು ನಮ್ಮನ್ನ ಒಂಥರ ರೆಸ್ಪೆಕ್ಟಿವ್ ಆಗಿ ನೋಡ್ತಾರೆ ಇಲ್ಲಿ ನಮ್ಮ ಹಾಸ್ಪಿಟ್ಲ್ ಒಳಗ. ಸೊ ಇನ್ನೂ ಮುಂದೆ ಹೋಗ್ಬೇಕು ಅಂತ ಕೂಡ ಹೇಳ್ತಾರೆ. ನನ್ನ ಒಂದು ಖುಷಿಯಿಂದ, ಒಂದು ಸಂತೋಷದಿಂದ ಈ ದಿನವನ್ನ ಅನುಭವಿಸ್ತಿದ್ದೇನೆ ಅಂತ ಹೇಳ್ತಾರೆ.
ನೀವು ತಾವು ಗ್ರಾಮೀಣ ಪ್ರದೇಶದಲ್ಲಿ ಸಂಪೂರ್ಣ ತಮ್ಮ ಜೀವನವನ್ನು ಕಳೀತಾ ಇದ್ರಿ ಮತ್ತು ಬಾಲ್ಯವನ್ನು ಕೂಡ ಇಲ್ಲೇ ಕಳೆದಿದ್ದೀರಿ. ಕೆಲವೊಂದ್ಸಲ ಏನಾಗುತ್ತೆ, ಬಾ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಭೆಗಳನ್ನ ಪ್ರೋತ್ಸಾಹಿಸುವಂತ ತುಂಬಾ ವಿರಳ. ಅದರಲ್ಲೂ ಕೂಡ ತಾವು ಪ್ರಮುಖ ವಾಹಿನಿಗೆ ಕೂಡ ಪರಿಚಯ ಆಗ್ತಾ ಇದ್ರಿ. ತಾವು ಬೆಳೆಯುವ ಹಂತದಲ್ಲಿ ಒಂದು ಗ್ರಾಮಸ್ಥರ ಪ್ರೋತ್ಸಾಹ ಹೇಗಿತ್ತು ಅಂತ?
ಗ್ರಾಮೀಣ ಅಂತ ಗ್ರಾಮೀಣ ಬಗ್ಗೆ ಅಂತ ಬಂದ್ರೆ ಜಾಸ್ತಿ ಇಲ್ಲಿ ನಾನು ಓದಿದ್ದು ಇಲ್ಲಿಲ್ಲ. ನಾನು ಬೇರೆ ಬೇರೆ ಕಡೆ ಹಾಸ್ಟೆಲ್ ಅಲ್ಲಿ ಇದ್ದು ಓದಿದ್ದೆ. ಹಾಸ್ಟೆಲ್ ಅಲ್ಲಿ ಇದ್ದು ಓದಿದಾಗ ಸೊ ಅಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಬರ್ತಿದ್ವು. ಒಂದು ನಾವು ಹಾಡನ್ನ ಹಾಡೋದಾಗಿರ್ಬೋದು, ಅಲ್ಲಿ ನಮ್ಮ ಶಿಕ್ಷಕರ ಒಂದು ಸಪೋರ್ಟ್ ಮಾಡುತ್ತೆ. ಏನಂತಂದ್ರೆ ನಿಮ್ ವಯಸ್ಸು ಡಿಫ್ರೆಂಟ್ ಐತಿ ಅಂತ ಅವರು ಬೇರೆ ಬೇರೆ ಕಡೆ ನಮ್ಮನ್ನ ಕರ್ಕೊಂಡು ಹೋಗಿ ಆ ಬಹಳ ಒಂದು ವೇದಿಕೆಯನ್ನ ನಿರ್ಮಿಸಿ ಕೊಟ್ರು. ಸೊ ಅಲ್ಲಿಂದ ನಮ್ದು ಸ್ಟಾರ್ಟ್ ಆತ್ರಿ ಜರ್ನಿ, ಈಗ ಮುಂದೆ ಹೋಗ್ಬೇಕಂತ ಹೇಳಿ. ಅವಾಗ
ಮೊದಲು ಯಾವ ಹಾಡನ್ನ ಹಾಡಿದ್ರಿ ನೀವು ಅಂತ?
ಮೊದಲನೇದಾಗಿ ನಾನು ಒಂದ್ ಹಾಡನ್ನ ಹಾಡಿದ್ದೆ, ಅದು ಸೋಜುದಾದ ಅಂತ ಹೇಳಿ. ಇವ ಇತ್ತೀಚೆಗೆ ಇದ ಈ ಹಾಡನ್ನ ಹಾಡಿದ್ದೆ.
ಹಾಡಬಹುದಾದ ವೀಕ್ಷಕರಿಗಾಗಿ?
ಹ್ಮ್ ಹಾಡ್ತೀನಿ. ಸೋಜುದಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುದಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಅಂದಾರೆ ಮುಂದಾರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿನ್ನ ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪ ಪೂಜೆಗೆ ಬಂದು ಮಾದೇವ ನಿಮ್ಮ ಸೂರುದಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ತುಂಬಾ ಸುಮಧುರ ಕಂಠದ ಮೂಲಕ ನಮ್ಮ ವೀಕ್ಷಕರಿಗೆ ಒಂದು ಅತ್ಯುತ್ತಮ ಗೀತೆಯನ್ನ ಉಣಬಡಿಸಿದ್ರಿ. ಏನು ತಾವು ಅದರ ಜೊತೆಗೆ ಸಾಹಿತ್ಯವನ್ನು ಕೂಡ ಬರಿತಾ ಇದ್ದೀರಿ.
ಹಾ, ನಾನು ಅಪ್ಪನ ಬಗ್ಗೆ ಬರ್ದೇನ್ರಿ ಒಂದು ನಂದ ಜೀವ.
ಮೊದಲಿಗೆ ಯಾವ ಸಾಹಿತ್ಯವನ್ನು ಬರೆದ್ರಿ ಗೊತ್ತು?
ಅಂದ್ರೆ ಯಾವ ರೀತಿ ನಾವು ಅವ್ರನ್ನ ಕಳ್ಕೊಂಡಿದ್ದು, ಯಾವ ರೀತಿ ಕಷ್ಟ ಅನಿಸ್ತ, ಆ, ಯಾಕಂದ್ರೆ ನಾವು ಒಂದು ಪ್ರಾಥಮಿಕ ಶಾಲೆಯಲ್ಲಿ ಓದ್ಬೇಕಾದ್ರೆ ನಮ್ಮ ತಂದೆಯವ್ರ ಸಪೋರ್ಟ್ ಇದ್ರ. ನೆಕ್ಸ್ಟ್ ಹೆಂಗಾತಂತಂದ್ರೆ ಜೀವನ ಒಂದೊಂದಕ್ಕೂ ಒಂದು ಓದೋದ್ರಲ್ಲಿ ಆಗಿರ್ಬೋದು, ಒಂದು ಪುಸ್ತಕ ಪೆನ್ ತಗೋದ್ರಲ್ಲಿ ಆಗಿರ್ಬೋದು ಅನುಭವಿಸಿದೆ ಸ್ವಲ್ಪ ದಿನ. ಆದ್ರೆ ಮತ್ತೆ ನೆಕ್ಸ್ಟ್ ನಮ್ಮ ತಾಯಿಯವ್ರ ಕೈ ಬಿಡ್ಲಿಲ್ಲ.
ಒಟ್ಟಾಗಿ ತಂದೆ ಕಳ್ಕೊಂಡಿದ್ದು ಕೂಡ ತಂದೆಯ ಪ್ರೀತಿಯನ್ನ ಮತ್ತು ತಂದೆಯ ಒಂದು ಗಟ್ಟಿತನವನ್ನು ತಾಯಿಯಲ್ಲಿ ಕಾಣ್ತೀರಿ. ತಾಯಿಯ ಒಂದು ತಾಯಿಯ ಪ್ರೋತ್ಸಾಹದಿಂದ ಇವತ್ತು ಮುನ್ನುಗ್ತಾ ಇದ್ರೆ ತುಂಬಾ ಖುಷಿ ಆಗತ್ತೆ.
ಹಾ, ಹೌದ್ರಿ ಸರ್. ಎಸ್ ಸರ್.
ಜೊತೆಯಾಗಿ ಇವತ್ತು ಅನೇಕ ಕಡೆ ಕಾರ್ಯಕ್ರಮಕ್ಕೂ ಹೋಗ್ತಾ ಇದ್ದಾರೆ ರಾಜ್ಯ ಮಟ್ಟದಲ್ಲಿ.
ಹಾ
ಮೊದಲು ಯಾವ ವೇದಿಕೆಯಲ್ಲಿ ಭಾಗವಹಿಸಿದ್ರಿ ಮತ್ತು ಎಲ್ಲೇ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದೀರಿ ಅಂತ?
ಹಾ ಸರ್, ಇವಾಗ ನಾನು ಫಸ್ಟ್ಗೆ ಭಾಗವಹಿಸಿದ್ದೆ ಚೇತನಾ ಫೌಂಡೇಶನ್ ದಿಂದ ಕೆಂಪೇಗೌಡ ರಾಷ್ಟ್ರೀಯ ಪ್ರಶಸ್ತಿ ಅಂತ ಹೇಳಿ ಅಲ್ಲಿ ಅವ್ರು ಕರೆದಿದ್ರು. ಅಂದ್ರೆ ನಾನು ಡೊಳ್ಳು ಕುಣಿತ ಮತ್ತು ಹಾಡನ್ನ ಹಾಡಿದ್ದೆ. ಸೊ ಆ ಒಂದು ವೇದಿಕೆಯನ್ನ ಅವರು ಕೊಟ್ಟಿದ್ರು ನಮ್ಗೆ ಡೊಳ್ಳು ಕುಣಿತ. ಅಲ್ಲಿ ನಾವು ಫಸ್ಟ್ ಟೈಮ್ ನಾನು ಪ್ರಶಸ್ತಿಯನ್ನ ತೆಗೆದುಕೊಂಡೆ ಚೇತನಾ ಫೌಂಡೇಶನ್ ಇಂದ.
ರಾಜ್ಯದ ಹಲವಾರು ಕಡೆ ಕಡೆ ತಾವು ಓಡಾಡ್ತಾ ಇದ್ದೀರಿ ಮತ್ತು ಆ ತಮ್ಮ ಸಮ ಸಮಾಜದಲ್ಲಿ ಆಗ್ತಕ್ಕ ನಿಂದನೆಗಳನ್ನು ಮತ್ತು ಅವಮಾನ ಸಹಿಸಿಕೊಂಡು ಬೆಳೀತಾ ಇದ್ದೀರಿ.
ಹಾ, Yes sir.
ಆ ಇವತ್ತು ಸನ್ಮಾನ ಕಂಡು ಹಿಗ್ಗಿದವರಿದ್ದಾರೆ ಮತ್ತು ಹಾಡಿಕೊಂಡು ಹೋಗ್ಕೊಂಡಿದ್ದಾರೆ. ಅಂತ ಒಂದು ಘಟನೆಗಳನ್ನು ತಾವು ಮರುಕಳಿಸಿದಂತೆ ತಾವು ಕೂಡ ಮುನ್ನುಗ್ತಾ ಇದ್ರಿ. ಒಂದು ಸ್ಥಳೀಯವಾಗಿ ನಿಮ್ಮ ಒಂದು ಈ ಓಣಿಯ ಜನರ ಸಂಪರ್ಕ ಮತ್ತು ಒಂದು ಪ್ರೋತ್ಸಾಹ ಹೇಗಿದೆ ಅಂತ,
ಜನರ ಪ್ರೋತ್ಸಾಹ, ನಮ್ಮ ಒಂದು ನಾಲ್ಕು ಮನೆ ಅದಾವ ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದವ್ರ. ಸೊ ಯಾವತ್ತೂ ನಾನು ಭೇದ ಭಾವದಿಂದ ನೋಡಿಲ್ಲ. ಬಹಳಷ್ಟು ಪ್ರೋತ್ಸಾಹ ಕೊಡ್ತಾರೆ. ಹೊರಗಿನ ಜನ ಆದ್ರೂ ಎಷ್ಟಾದ್ರೂ ಮಾತಾಡ್ತಾರ. ಸೊ ಅವ್ರ ಬಗ್ಗೆ ನಾವು ಲಕ್ಷ್ಯ ಕೊಟ್ಟಿಲ್ಲ. ಯಾಕಂದ್ರೆ ನಾವು ಏನೋ ಒಂದು ಸಾಧನೆ ಮಾಡ್ಬೇಕಂತ ಹೇಳಿ ತಲೆ ಒಳಗೈತಿ. ಸೊ ಆ ಸಾಧನೆ ಮೇಲೆ ಅಷ್ಟೇ ನಾವು ಫೋಕಸ್ ಮಾಡೋದು ಬಿಟ್ರೆ ಅವ್ರು ಹಿಂಗ್ ಮಾಡ್ತಾರೆ ಇವ್ರು ಹಂಗ್ ಮಾಡ್ತಾರೆ ಅಂತ ಏನಿಲ್ಲ. ಬಟ್ ಮನೆ ಒಳಗೆ ಮಾತ್ರ ನಮ್ಮ ಕುಟುಂಬದವ್ರು ಎಲ್ಲರೂ ನನಗೆ ಪ್ರೋತ್ಸಾಹ ಕೊಡ್ತಾರೆ.
ಮತ್ತೆ ಯಾವೆಲ್ಲ ಹವ್ಯಾಸ ರೂಢಿಸಿಕೊಂಡಿದ್ದೀರಿ ಅಂತ ಬದುಕಿನಲ್ಲಿ?
ಹ್ಮ್ ನಂದು ವರ್ಕ್ ಮಾಡೋದಾಗಿರ್ಬೋದ್ರಿ ಸರ್. ನೆಕ್ಸ್ಟ್ ನನ್ನ ಸಾಹಿತ್ಯ, ಆ ಹಾಡು, ಮತ್ತೆ ಇನ್ನ ಒಂದು ಶಾರ್ಟ್ ಮೂವಿ ಆಗಿರ್ಬೋದು. ಹೀಗೆ ಇನ್ನ ಒಂದ್ ಯಾವ್ದೋ ಒಂದು ಕಾಂಪಿಟೇ ಕಲ್ಚರಲ್ ಆಕ್ಟಿವಿಟೀಸ್ ಬಂದ ನಂಗೆ ಭಾಳ ಇಂಟ್ರೆಸ್ಟ್ ಐತಿ. ಸೊ ಅದ್ರಲ್ಲಿ ಯಾವ್ದೋ ಒಂದು ಭಾಳಷ್ಟು ಇಂಟ್ರೆಸ್ಟ್ ಅಂತಂದ್ರೆ ಸಾಹಿತ್ಯ ಮತ್ತು ಗಾಯನ, ಇವೆರಡು. ಮತ್ತೆ ಇನ್ನೂ ಒಂದು ಯಾವ್ದೋ ಒಂದು ಅವಕಾಶವನ್ನು ಕೊಟ್ಟರು ನಾನು ಮಾಡ್ತೇನೆ ಅನ್ನುವಂತ ಕೆಪಾಸಿಟಿ ನಂಗೆ ಐತಿ.
ಯಾವುದೇ ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ ಮತ್ತು ತನ್ನ ಬದುಕನ್ನು ರೂಪಿಸಿಕೊಳ್ಬೇಕಾದ್ರೆ ಕೆಲವು ವ್ಯಕ್ತಿಗೆ ಮಾರ್ಗದರ್ಶನ ನಡೀತಾ ಇರ್ತಾರೆ. ಜೊತೆಗೆ ಒಬ್ಬ ಮಾಡೆಲ್ ಅಂತ ಇಟ್ಕೊಂಡು ಅವ್ರ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ನಿಮ್ಮ ಒಂದು ಜೀವನದಲ್ಲಿ ಯಾರು ಸೂಪರ್ ಸ್ಟಾರ್ ಅಂತ
ನಮ್ಮ ತಾಯಿ
ಹೇಗೆ ಮತ್ತು ಆ ಒಂದು ಪ್ರತಿರೂಪವನ್ನು ಹೇಳೋದಾದ್ರೆ?
ಪ್ರತಿರೂಪ ಅಂತಂದ್ರೆ ಸರ್, ಅಂದ್ರೆ ನಮ್ಮ ತಾಯಿ ಯಾವತ್ತು ಈಗ ಆಲ್ಮೋಸ್ಟ್ ಒಂದ್ ಮನೆ ಒಳಗೆ ಹೆಂಗಿರ್ತೈತಿ, ಹೆಣ್ಮಕ್ಳು ಹೊರಗೆ ಹೋಗ್ಬಾರ್ದು, ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬಾರ್ದು ಅಂತ ಇರ್ತೈತಿ. ಮತ್ ನಮ್ ತಾಯಿ ಯಾವತ್ತೂ ಅನ್ಲಿಲ್ಲ. ಆ ಯಾವ್ದಕ್ ಹೋದ್ರುನು ಅವ್ರಿಗೊಂದು ಇನ್ನೊಂದು ಜಾಸ್ತಿ ಏನಂತಂದ್ರ ಆ ನಂಬಿಕೆ, ವಿಶ್ವಾಸ, ನಂಬಿಕೆ ಅವ್ರಿಗೆ ಜಾಸ್ತಿ ಇದೆ. ನಮ್ಮ ಅಣ್ಣವ್ರಿಗೆ ಆಗಿರ್ಬೋದು, ತಾಯಿಯವ್ರಿಗೆ, ಇಬ್ರು ಕೂಡ ಮೋಸ್ಟ್ ಸಪೋರ್ಟಿವ್. ಆ ಅದ್ರ ಜೊತೆಗೆ ಏನೋ ಒಂದ್ ಪ್ರಶಸ್ತಿ ಅಂತಂದ್ರುನು ಅವ್ರು ಖುಷಿ ಪಡ್ತಾರೆ, ಸಂತೋಷ ಪಡ್ತಾರ, ಮುಂದ್ ಹೋಗ್ಬೇಕು ಅನ್ನೋದು. ಸೊ ಯಾವ್ದೇ ಒಂದ್ ಮಿಸ್ ಯೂಸ್ ಅಷ್ಟೇ ಆಗ್ಬಾರ್ದು, ಅದೊಂದು ಬಿಟ್ರೆ ಏನಿಲ್ಲ. ಅವರೇ ನಂಗೆ ಸೂಪರ್ ಸ್ಟಾರ್, ತಂದೆ ಮತ್ತು ತಾಯಿ.
ಹೇಮಾವತಿ ಅವರೇ, ಇವತ್ತು ಸಮಾಜದಲ್ಲಿ ತಾವು ಒಂದು ಹಂತ ಹಂತವಾಗಿ ಬೆಳೀತಾ ಇದ್ದೀರಿ, ಜೊತೆಗೆ ಆ ಎಲ್ಲಾ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ತಾ ಇದ್ದೀರಿ. ಇದಕ್ಕೆ ಆ ಇವತ್ತು ಆರ್ಥಿಕವಾಗಿರ್ಬೋದು ಮತ್ತು ಸಾಮಾಜಿಕವಾಗಿ ಎಲ್ಲರ ಜೊತೆ ಬೆರೆಯುವಂಥದ್ದು ಮತ್ತು ಏನು ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ತಾವು ಸತತವಾಗಿ ಒಂದು ಹಿರಿಯರ ಮಾರ್ಗದರ್ಶನ ಬೆಳೀತಾ ಇದ್ದೀರಿ. ತಮ್ಮ ತಾಯಿಯ ಶುಭ ಹಾರೈಕೆ ಮತ್ತು ತಮ್ಮ ಸಹೋದರ ಶುಭ ಹಾರೈಕೆಯೊಂದಿಗೆ ನೀವು ನಿಮ್ಮ ಬದುಕನ್ನು ರೂಪಿಸಿಕೊಳ್ತಾ ಇದ್ದೀರಿ. ಮುಂದಿನ ಏನೆಲ್ಲ ಆಶೋತ್ತರ ಇಟ್ಕೊಂಡಿದ್ದೀರಿ ಅಂತ ತಮ್ಮ ಜೀವನ?
ಜಾಸ್ತಿ ಒಂದು ಇಷ್ಟಪಟ್ಟಿದ್ದ ಕಾರ್ಯಕ್ರಮ ಯಾವ್ದಂತಂದ್ರೆ ನಮ್ಮ ಹೈಬ್ರಿಡ್ ನ್ಯೂಸ್. ಮೊನ್ನೆ ಕಿರುಚಿತ್ರ ಅಂತ ಹೇಳಿ ಈಗ ಮೊನ್ನೆ ಒಂದು ವೇದಿಕೆಯನ್ನ ಕೊಟ್ಟಿದ್ರು, ನಮ್ಗೆ ಅವಕಾಶ ಮಾಡಿ ಕೊಟ್ಟಿದ್ರು ಸರ್ ಅಲ್ಲಿ. ಸೊ ಅಲ್ಲಿ ಹೋದಾಗ ಬಹಳ ಖುಷಿ ಅನಿಸ್ತು. ಅಲ್ಲಿರುವಂತ ವ್ಯಕ್ತಿಗಳು ಕೂಡ ಅಷ್ಟು ದೊಡ್ಡವರೇ ಇದ್ರು. ಯಾಕಂತಂದ್ರೆ ಒಂದ್ ಹೈಬ್ರಿಡ್ ನ್ಯೂಸ್ ಅಂತಂದ್ರೆ ಸಾಮಾನ್ಯ ಅಲ್ಲ, ಅದೊಂದು ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಒಂದು ಸಂಸ್ಥೆ ಆಗಿದೆ. ಸೊ ಅದರಲ್ಲಿ ನಾವು ಕೂಡ ಕೈ ಜೋಡಿಸ್ಬೇಕು, ನಾವು ಕೂಡ ಅದರಲ್ಲಿ ಜಾಸ್ತಿ ಕಾಂಪಿಟೇಷನ್ ಮಾಡ್ಬೇಕನ್ನೋದು ಬಹಳ ಆಸೆ ಐತಿ ನನಗ. ಯಾಕಂದ್ರೆ ಅಲ್ಲಿ ಇರೋರು ನಮ್ಮ ಸಹೋದರ ಸಹೋದರ ಒಂದು ರೂಪದಲ್ಲಿದ್ದಾರೆ. ಸೊ ಅದಕ್ಕೆ ನಾವು ಜಾಸ್ತಿ ಕಾಂಪಿಟೇಷನ್ ಮಾಡ್ಬೇಕು. ಒಳ್ಳೆ ನನಗೆ ಇಷ್ಟೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ನನಗೆ ಅಷ್ಟು ಖುಷಿ ಇರ್ಲಿಲ್ಲ. ನಂಗೆ ಹೈಬ್ರಿಡ್ ನ್ಯೂಸ್ ಅಲ್ಲಿ ಹೋದಾಗ ನಂಗೆ ಬಹಳ ಸಂತೋಷ ಅನ್ಸಿತ್ತು.
ಬೆಳೆಯುವ ಬೆಳೆಯುವ ಸಿರಿ ಮೊಳಕೆಲೆ ಎನ್ನುವ ಹಾಗೆ ತಾವು ಇತ್ತೀಚೆಗೆ ತಮ್ಮ ಸಾಹಿತ್ಯ ಕ್ಷೇತ್ರ ದಾಖಲೆ ಇಡ್ತಾ ಇದ್ರಿ, ಆ ಒಂದು ಬೆಳೀತಾ ಇದ್ರಿ, ಎಲ್ಲ ಕ್ಷೇತ್ರ ಗುರುತಿಸ್ಕೊಳ್ತಾ ಇದ್ರಿ, ವೃತ್ತಿ ಜೀವನ ಕೂಡ ಕಂಡ್ಕೊಂಡಿದ್ರಿ. ಮುಂದಿನ ದಿನಗಳಲ್ಲಿ ಕೂಡ ಆ, ನಿಮ್ಮ ಒಂದು ಉತ್ತಮ ಭವಿಷ್ಯ ವೃತ್ತವಾಗಿ ಆ ಒಂದು ಆ ಬುದ್ಧ ಬಸವ ಅಂಬೇಡ್ಕರ್ ತತ್ವಾದರ್ಶಗಳನ್ನು ಬದುಕು ರೂಪಿಸಿಕೊಂಡು ತಾವು ಮುಂದಿನ ಸಮಾಜ ಸುಧಾರಿಕೆಯಾಗಿ ಮತ್ತು ಸಮಾಜದ ಮೇರು ಪರ್ವತವಾಗಿ ಗುರುತಿಸ್ಕೊಡ್ರಿ ಅಂತ ಹೇಳ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆ ತಮ್ಮ ಕುಟುಂಬದ ಬಗ್ಗೆ ಹೇಳೋದಾದ್ರೆ ಮತ್ತು ತಮ್ಮ ಕುಟುಂಬದ ಒಂದು ಆ ಸಹಕಾರದ ಬಗ್ಗೆ ಹೇಳೋದಾದ್ರೆ.
ನನ್ನ ಕುಟುಂಬದವ್ರಂದ್ರೆ ನಮ್ಮ ಅಣ್ಣಾರ ಅದಾರ, ಏಳು ಜನ ಅಣ್ಣಾರ ಅದಾರ, ಮತ್ತೆ ನಮ್ಮ ವೈನಿಯರ್ ಅದಾರ, ನಮ್ಮ ದೊಡ್ಡವ್ವ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ ಎಲ್ಲಾರು ಅದಾರ. ಸೊ ಅವ್ರು ಯಾವತ್ತೂ ನಮ್ಗೆ ಭೇದ ಭಾವ ಮಾಡಿಲ್ಲ. ಆ ಪ್ರತಿಯೊಂದರಲ್ಲಿ ಮುಂದೆ ಹೋಗಂತ ಹೇಳಿ ಪ್ರೋತ್ಸಾಹ ಕೊಡ್ತಾರೆ. ಇವತ್ತಿಗೂ ಏನೋ ಒಂದ್ ಪ್ರಶಸ್ತಿ ತಂದ್ರು ಎಲ್ಲಾರು ನೋಡಿ ಒಂದ್ ಬಾಳ ಮುಂದೆ ಹೋಗಕ್ಕೆ ಒಳ್ಳೆ ತಿಳುವಳಿಕೆಗಳನ್ನ ಹೇಳ್ಕೊಡ್ತಾರ. ಅವ್ರನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಈ ಒಂದು ಸಮಯದಲ್ಲಿ ನನಗೆ ಸಿಕ್ಕಂತ ಕುಟುಂಬ ಬಹಳ ಹೆಮ್ಮೆ ಇದೆ ನನ್ ನನ್ನ ಕುಟುಂಬದ ಬಗ್ಗೆ. ಪ್ರತಿಯೊಬ್ರು ನನಗೆ ಸಪೋರ್ಟಿವ್ ಮಾಡ್ತಾರೆ.
ನೋಡಲು ವೀಕ್ಷಕರೇ, ಇದು ನಮ್ಮ ಜೊತೆಗೆ ಬಹು ಬಹುಮುಖ ಪ್ರತಿಭೆ ಹೇಮಾವತಿ ನಮ್ಮ ಜೊತೆಗಿದ್ರು. ಆ ಬೆಳೆಯುವ ಸಿರಿ ಮೊಳಕೆಲೆ ಅನ್ನೋ ಹಾಗೆ ಇನ್ನು ಚಿಕ್ಕ ವಯಸ್ಸಿನಲ್ಲೇ ಅನೇಕ ತರದ ಸಾಧನೆ ಮಾಡ್ತಾ ಕಲಾರಂಗದಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ವೃತ್ತಿ ಜೀವನದಲ್ಲಿ ಕೂಡ ಬದುಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಇದು ನಡೆಯುವ ಹಾಗೆ ಎಡವುವುದು ಸಹಜ ಎನ್ನುವ ಹಾಗೆ ಆ ತಾವು ಮಾಡುವಂತ ಒಂದು ಸಾಧನೆಯಲ್ಲಿ ಎಡವುತಡೆಗಳಾಗಿದ್ದರೆ ಕ್ಷಮಿಸುವ ಮನೋಭಾವವನ್ನು ವೃತ್ತಿ ರೂಢಿಸಿಕೊಳ್ಳಿ ಎನ್ನುವ ಒಂದು ಒಂದು ಆಶೋತ್ತರಗಳೊಂದಿಗೆ ಇವತ್ತು ಸಹೋದರಿ ಹೇಮಾವತಿಯವರು ತುಂಬಾ ಉತ್ತಮವಾದ ಬದುಕು ಕಟ್ಕೊಳ್ತಾ ಇದ್ದಾರೆ. ಕುಟುಂಬ ಕೂಡ ಅಷ್ಟೇ ಸಹಕಾರ ನೀಡುತ್ತಾ ತಮ್ಮ ಎಲ್ಲ ಅವರೆಲ್ಲ ಕೆಲಸಗಳನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಆ ಇವತ್ತು ಈ ಸಂದರ್ಶನ ಮಾಡುವ ಉದ್ದೇಶ ಇಷ್ಟೇ, ಇವತ್ತು ಮಹಿಳೆ ಅಡಿಯಲ್ಲಿ ಸೀಮಿತ ಆಗಬಾರದು ಎನ್ನುವಂತ ನಿಟ್ಟಿನಲ್ಲಿ, ಪ್ರತಿಭೆ ಇದ್ದಲ್ಲೇ ಕಮ್ಮರಬಾರದು ಎನ್ನುವಂತ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಹೈಬ್ರಿಡ್ ನ್ಯೂಸ್ ಮನೆ ಮನೆಯ ಒಂದು ಸಾಧಕರನ್ನು ಹುಡುಕಿ ಹೈಬ್ರಿಡ್ ನ್ಯೂಸ್ ಅಚೀವರ್ಸ್ ಎನ್ನುವಂತ ಶೀರ್ಷಿಕೆಯಲ್ಲಿ ಅನೇಕ ಸಾಧಕರನ್ನ ಪರಿಚಯಿಸುವ ಪ್ರಯತ್ನ ಮಾಡ್ತಾ ಇದೆ. ಇವತ್ತು ಒಂದು ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹೇಮಾವತಿ ಇದ್ರು. ಅವ್ರಿಗೆ ಧನ್ಯವಾದ, ನಮಸ್ಕಾರ.